ಯಾವ ಜಾಗದಲ್ಲಿ ಬರುತ್ತೆ?
ಕೃಷ್ಣಾಪುರಂ ಅಲ್ಲ, ಅದು ಎಲ್ಲಿ ಬರುತ್ತೆ ಜಾಗ? ಕೃಷ್ಣಾಪುರಂ NICE road.
ಸರ್, ನೈಸ್ ರೋಡ್ ಇದೆಯಲ್ಲ, NICE road bridge ಇದೆಯಲ್ಲ, ಬ್ರಿಡ್ಜ್ ಪಕ್ಕ.
ಹಾ, ನೈಸ್ ರೋಡ್ ಬರುತ್ತಲ್ಲ, ಹೊಸ ಒಂದು ಸ್ಟಾಪ್ ಹಾಕಿದಾರಲ್ಲ, ನೈಸ್ ರೋಡ್ ಸ್ಟಾಪ್ ಅಲ್ಲ ಅದು, ಇದು ಟೋಲ್ ಗೇಟ್ ಹಾಕಿದ್ದಾರೆ, ಮೋರಿಗೆ.
ಹೌದೌದು, ಅಲ್ಲಿ ಮೋರಿ ಕಟ್ಟಿದ್ದಾರೆ. ಆ ಮೋರಿ ಪಕ್ಕದಲ್ಲಿ.
ಟೋಲ್ ಗೇಟ್ ಪಕ್ಕದಲ್ಲೇ ಬರುತ್ತೆ.
ಸರ್, ಅದು ಇವಾಗ ಸರ್ಕಾರಿ ಖರಾಬು ಅಂತ ಹೇಳಿದ್ರೆ ಅದನ್ನ ಪಂಚಾಯತಿಲಿ ಏನಾದರೂ ಮಾಡಿದಾರಾ?
ಪಂಚಾಯತ್ಗಳಿಂದ
ಇಲ್ಲ, ಬರಲ್ಲ, ಪಂಚಾಯತಿ ಬರಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್.
ಇಲ್ಲಿ ಏನು ಮಾಡಿದ್ದಾರೆ?
ರವನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ಇಲ್ಲಿ ಪಂಚಾಯತ್ ಅವರು ಖಾತಾ ಇವ್ರ ಪೀರಿಯಡ್ ಆಗಿಲ್ಲ, ಇದು ಮುಂಚೆ ಕೊಟ್ಟಿದ್ದಾರೆ, ಅವ್ರಿಗೂ ಗೊತ್ತಿರುತ್ತೆ. ಇಲ್ಲಿ ಇದು ಖಾತಾಗಳಿದೆ. ಈ ನಂಬರ್ಗೆ ಬಂದು ರೆವನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವ್ರ ರೆವನ್ಯೂ ಡಿಪಾರ್ಟ್ಮೆಂಟ್ ಏನು ಮಾಡುವುದಿಲ್ಲ, ಸೇಬಲ್ ಸೈನ್ ಹಾಕ್ತಾರೆ. ಇಲ್ಲಿ ಏನ್ ಮಾಡ್ತಾರೆ, ಕೆಲವು ಜನ ಬಂದು ಸೈಡ್ ಅಲ್ಲಿ ಬಂದು ಈ ಖಾತಾಗಳು ತಗೊಂತಾರೆ.
ಇವಾಗ ಇದು ಖಾತಾ ಇಲ್ಲ ಆಗಿದೆಯಾ?
ಇಲ್ಲಿ ಖಾತಾ ಆಗಿದೆ, ಆಗಿದಲ್ಲ ಖಾತಾ
ಆಗಿದೆ ಅಂತ ಹೇಳ್ತೇನೆ, ನಾನು ವೆರಿಫೈ ಮಾಡು.
ಇಲ್ಲ ಇದೆ, ಖಾತಾ ಆಗಿದೆಯಾ? ನಿಮ್ಮ ಮಾತು ಚೆಕ್ ಮಾಡಿ.
ಅದಕ್ಕೆ ನಾನು ಡಾಕ್ಯುಮೆಂಟ್ ಅದು ಚೆಕ್ ಮಾಡಿ ಹೇಳ್ತೀನಿ ನಾನು. ಮತ್ತೆ ಈ ಸರ್ವೆ ನಂಬರ್ ನಾನು ತಗೊಂಡು ನಾನು ಸ್ಪಾಟ್ ಹೋದ್ರೆ ನನಗೆ ಗೊತ್ತಾಗುತ್ತೆ.
ಹಾ, ಆಗಿರುತ್ತಾ?
ನಾನು ಆಲ್ರೆಡಿ ಸ್ಪಾಟ್ ಹೋಗಿದ್ದೀನಿ, ಅದು ಟ್ಯಾಂಕ್ ಬೆಡ್ ಅಂತ ತೋರಿಸ್ತಾ ಇದೆ. ನಾನು ಸರ್ವೆ ಇದ್ರಲ್ಲಿ ನೋಡಿದ್ದೀನಿ, ಆಪಲ್ಲಿ ನೋಡಿದ್ದೀನಿ, ಟ್ಯಾಂಕ್ ಬೆಡ್ ಅಂತ ಬರ್ತಾ ಇದೆ.
ಟ್ಯಾಂಕ್ ಬಂಡ್ ಗೌರ್ಮೆಂಟ್ ಇದು.
ಹೌದು, ಅದು ನೋಡ್ಬಿಟ್ಟು ಯಾವ್ದು ಆಗಿದೆ ಅಲ್ಲ, ಅದು ಖಾತೆ ಆಗಿದೆ
ಹಾ, ಟೋಟಲ್ 6 ಎಕರ ಸದ್ಯಕ್ಕೆ ಸಿಲ್ಲಾಂಡೆಡ್ ಯಾರು ಇಟ್ಕೊಂಡಿದ್ದಾರೆ ಅದು ಜಾಗ?
ಸರಿ, ಅದು ಹೆಸರು ಗೊತ್ತಾಗಿಲ್ಲ.
ಯಾರು ಕಾಂಪೌಂಡ್ ಹಾಕಿದಾರಾ?
ಇಲ್ಲ, ಕಾಂಪೌಂಡ್ ಹಾಕಿಲ್ಲ, ಹಂಗೆ ಬಿಟ್ಟಿದ್ದಾರೆ, ಹಂಗೆ ಬಿಟ್ಟಿದ್ದಾರೆ, ಕಾಂಪೌಂಡ್ ಹಾಕಿಲ್ಲ.
ಹಾ, ಹಂಗೆ ಬಿಟ್ಟಿದ್ದಾರೆ.
ಆ ಪಕ್ಕದಲ್ಲಿ ಕಟ್ಟಿದ್ದಾರೆ, ಮನೆಗೆ ಕಟ್ಟಿದ್ದಾರೆ ಪಕ್ಕದಲ್ಲಿ.
ಪಕ್ಕದಲ್ಲಿ ಯಾರು ಕಟ್ಟಿದ್ದಾರೆ?
ಅದು ಬರಲ್ಲ, ಅದು ಬರುತ್ತೆ, ಅದು ಬರುತ್ತೆ.
ಅದು ಬರಲ್ಲ. ಇದು 6.5 ಎಕರೆ ಎಲ್ಲಿ ಬರುತ್ತೆ?
ಅದು ಟ್ಯಾಂಕ್ ಬೆಡ್ ಮಾತ್ರ ತೋರಿಸೋದು ನನಗೆ, ಅಷ್ಟು ಮಾತ್ರ ನನಗೆ ಮಿಕ್ಕಿದೆಲ್ಲ ಆ ಸರ್ವೆ ಕೇಳಿದ್ರೆ ಸರ್ವೆ ತೋರಿಸ್ತಾರೆ, ನನ್ಗೆ ಗೊತ್ತಾಗಿಲ್ಲ.
ಸರಿ, ನೀವು ಸರ್ವೆ ನೀವೇ ಹಾಕ್ಬೇಕು ನಿಮ್ ಕಡೆಯಿಂದ. ಅಲ್ಲ, ರೌಡಿ ಡಿಪಾರ್ಟ್ಮೆಂಟ್ ಮಾತಾಡ್ತೀವಿ.
ರೆವಿನ್ಯೂ ಡಿಪಾರ್ಟ್ಮೆಂಟ್
ರೌಡಿ ಡಿಪಾರ್ಟ್ಮೆಂಟ್ ಅವರು ಕೆಲವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಕೆಲವ್ರ ಮೇಲೆ ಇದು ಮಾಡಿದ್ದಾರೆ. ಅಲ್ಲಿ ಇರೋರು ಯಾರ ಮೇಲೆ ಮಾಡಿದ್ದಾರೆ, ನಾವು ಅವ್ರ ಹೆಸರು ನೆಕ್ಸ್ಟ್ ಟೈಮ್ ಅಲ್ಲಿ ಹೇಳ್ತೀನಿ ಯಾರ ಮೇಲೆ ಹಾಕಿದ್ದಾರೆ.
ಲೆಟರ್ ಬರೀರಿ, ಲೆಟರ್ ಬರೀರಿ.
ಲೆಟರ್ ಬರಿತೀನಿ ನಾನು ಇಲ್ಲಿಂದ,
ಅವರು.
ನಾನು ಪಂಚಾಯತಿ ನಾನು ಆಯ್ತು ಬರ್ತೀನಿ.
ನಿಮ್ಮ ಕಡೆಯಿಂದ ಲೆಟರ್ ಬರಿಬೇಕು. ಇದ್ರ ನೆಕ್ಸ್ಟ್ ಬಂದು ಸರ್ವೆ ನಂಬರ್ 28 ಅಲ್ಲಿ ಯಾರು ನಿಮ್ ಸಪೋಸ್ ಮುಂಚೆ ಖಾತಾ ಕೊಟ್ಟಿದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ, ಲೆಟರ್ ಬರಿ. ಇದ್ರಲ್ಲಿ ಇಲ್ಲಿ ನಿಮ್ಮ ಆಫೀಸ್ ಬರೋಸೆಲ್ಲ ಕೂತ್ಕೊಳ್ತಾರಲ್ಲ ಕಮಿಟಿಯಲ್ಲಿ ಇರ್ಬೇಕಲ್ಲ, ಕಮಿಟಿಯಲ್ಲಿ ಇಟ್ಟುಕೊಂಡು ನೀವು ಮಾಡಿ ಡೈರೆಕ್ಟ್ ಆಗಿ ಎಲ್ಲರ ಆಲೋಚನೆ ಮಾಡಿ ಮೇಡಮ್ ಹತ್ರ ಮಾತಾಡಿ.
ನಾವು ಕಮಿಟಿ.
ನಮ್ಗೆ ಕ್ಯಾಶ್ ರೆಡಿ ಮೇಲೆ ಒಳ್ಳೆ ನಿಮ್ಗೆ ಹೋಪ್ ಇದೆ, ಒಳ್ಳೆ ರೆಸ್ಪೆಕ್ಟ್ ಇದೆ, ನೀವು ಮಾಡಿ. ಪಂಚಾಯತ್ ಆಫೀಸ್ಗೆ ಬಂದಿದ್ದೀವಿ. ಇದಕ್ಕೆ ಮುಂಚೆ ಸರ್ವೆ ನಂಬರ್ 28 ಅಲ್ಲಿ 6 ಎಕರೆ 13 ಗುಂಟಾಲ್ ಇದು. ಇದರಲ್ಲಿ ಏನ್ ಮಾಡ್ಬಿಟ್ಟಿದೆ ಅಂದ್ರೆ ಈ ಖಾತಾಗಳು ಮಾಡ್ಬಿಟ್ಟಿದ್ದಾರೆ, ಇಲ್ಲಿಗಲ್ ಖಾತಾ ಆಗಿದೆ. ಇಲ್ಲಿ 3 ಜನಕ್ಕೆ ಎಲ್ಲ ಪಿ ನಂಬರ್ಗಳಿರುತ್ತೆ, 3 ಜನಕ್ಕೆ P number. First number allot ಆಗಿರೋದು ಅಲಾಟ್ಮೆಂಟ್ ಅಲ್ಲ, ಇವರು ಅಲಾಟ್ಮೆಂಟ್ ಮಾಡ್ಕೊಂಡು allotted in favour in Navamani late Yesu ಅವರು, ಅವ್ರ ಮೇಲೆ 20 ಗುಂಟಾಲ್ ಆಗಿದೆ. ಮೆಸರಿಂಗ್ 20 ಗುಂಟಾಲ್ ಸರ್ವೆ ನಂಬರ್ 28. ನೆಕ್ಸ್ಟ್ ಬಂದು MA ಏಜಪ್ಪನ್ ಅವ್ರ ಮೇಲೆ ಬಂದು ಎಷ್ಟಾಗಿದೆ, 1 ಎಕರ ಅದೇ 15 ಗುಂಟಾಲು. ಇದು ಒಂದು 28 survey number 28 bar P1 bike 1 P number. ಅದು ಇಂಪಾಸಿಬಲ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಬಂದು ಅದೇ ಖಾತಾ ಅದರಲ್ಲಿ ಫೇವರ್ ಆಫ್ ಗುಣಿಶೀಲನ್ ಚಿನ್ನಯ್ಯ ಅವ್ರಿಗೆ ಏನ್ ಮಾಡಿಬಿಟ್ಟಿದ್ದಾರೆ, ಸೇಮ್ 1 ಎಕರೆ 15 ಗುಂಟಾಲು, ಅದೇ 28/P1 sub 1 sub 2 ತರ ಮಾಡಿ, ಸಬ್ 1 ಕೂಡ ಮಾಡಿಲ್ಲ, ಹಂಗೆ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಅದರಲ್ಲಿ ಖಾತಾ ಅಲರ್ಟ್ ಫೇವರ್ ಅಬ್ದುಲ್ ಕಲೀಮ್ ಅವ್ರ ಮೇಲೆ 28 7 P2 measuring 3 ಎಕರೆ ಕಾಲೇ. ಇದು ಬಂದು ಏನ್ ಮಾಡ್ತಾರೆ ಕೆಲವರು ಅಲ್ಲಿ ಇರೋರು, ಮುಂಚೆ ಇರೋರು ಮೆಂಬರ್ ಯಾರೋ ಸಮಥಿಂಗ್, ನಂದು ಲ್ಯಾಂಡ್ ನನಗೆ ಆಗಿದೆ, ನನಗೆ ಚಾಗುಲ್ ಚೀಟ್ ಇದೆ, ಅದು ಇದೆ ಅನ್ನೋ ಗೌರ್ಮೆಂಟ್ ಖರಾಬ್ ಲ್ಯಾಂಡು ಯಾವ ತರ ಚಾಗುಲ್ ಚೀಟ್ ಇದೆ ಎಲ್ಲ ಪಾಣಿಗಳೆಲ್ಲ ಇಟ್ಕೊಂಡಿದ್ದೀವಿ A to Z. ಪಂಚಾಯತಲ್ಲಿ ನಾನು ಕೇಳಿದ್ವಿ, ಪಂಚಾಯತಲ್ಲಿ PDOಗೆ ಹೇಳಿದ್ದೀವಿ. PDO ಅವರು ಇನ್ವರ್ಟ ಕ್ಯಾನ್ಸಲ್ ಮಾಡ್ತೀನಿ, ಮೀಟಿಂಗ್ ಅಲ್ಲಿ ಕ್ಯಾನ್ಸಲ್ ಮಾಡ್ತೀನಿ ಹೇಳಿದ್ದಾರೆ. ನಮ್ಮ ಕಡೆಯಿಂದ DC ಸಾರ್ಗೆ, ನಮ್ಮ ಕಡೆಯಿಂದ CO ಮೇಡಮ್ಗೆ ಲೆಟರ್ಗಳು ಹೋಗುತ್ತೆ, ಎಲ್ಲ ದಾಖಲಾತಿಗಳು ಕೊಡ್ತೀವಿ. ಇಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನೇನು ದಾಖಲಾತಿ ಇದೆ ಅದೆಲ್ಲ ತಗೊಂಡು ಎಲ್ಲ ನೆಕ್ಸ್ಟ್ ಟೈಮ್ ಕೊಟ್ಬಿಟ್ಟು ಇದು ಇಮ್ಮಿಡಿಯೇಟ್ ಆಗಿ ಸ್ಟಾಪ್ ಮಾಡಬೇಕು, ಇದ್ರ ಮೇಲೆ ಕೇಸ್ ಫೈಲ್ ಮಾಡಬೇಕು ಅಂತ ನಿಮ್ಮ ಮುಖಾಂತರ ಹೇಳ್ತಾರೆ.